Welcome back. Mango Mela 2024ಕ್ಕೆ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇದ್ದೀನಿ. ಛೇ, ನಮ್ಮ ಹಸ್ಬೆಂಡ್ ರೊಮ್ಯಾಂಟಿಕ್ಕೇ ಇಲ್ಲ, ಛೇ ನನ್ನ ವೈಫ್ಗೆ ರೊಮ್ಯಾನ್ಸ್ ಅಂದರೆ ಏನು ಅಂತ ಗೊತ್ತಿಲ್ಲ. ಆದರೆ ಪಬ್ಲಿಕಲ್ಲಿ ಬಿಟ್ಟಾಗ ಈ ಲೆವೆಲ್ಗೆ ರೊಮ್ಯಾನ್ಸ್ ಮಾಡ್ತಾರೆ ಅಂತ ನಾನು ಕೂಡ ಅನ್ಕೊಂಡಿರಲಿಲ್ಲ. ಕಣ್ಣಿಗೆ ಬಟ್ಟೆ ಕಟ್ಟಿ ಮ್ಯಾಂಗೋನ ತಿನ್ಸಿ ಅಂತ ಹೇಳಿದ್ರೆ ಕಪಲ್ಸ್ಗಳು ಯಾರಿಗೆ ಯಾವ ಮ್ಯಾಂಗೋನ ಹೆಂಗೆ ತಿನ್ಸಿದ್ರು ಅಂತ ನೋಡ್ತೀರಾ? ನೀವು ನೋಡಲೇಬೇಕು ಕಣ್ರಿ. ಒಟ್ಟಿನಲ್ಲಿ ತಿಂದಿರುವಂಥ ಗಂಡ, ತಿನ್ಸಿರುವಂಥ ಹೆಂಡತಿ, ತಿನ್ಸಿರುವಂಥ ಹೆಂಡತಿ, ತಿಂದಿರುವಂಥ ಗಂಡ, ಮೇಡ್ ಫಾರ್ ಈಚ್ ಅದರ್ ಈ ಮ್ಯಾಂಗೋ ಗೇಮಲ್ಲಿ. Just have a look.
Priyanka ಹಾಗೂ ಸಂತೋಷ್ ಅವರು ಎಷ್ಟು ವರ್ಷ ಆಯ್ತು ಮದ್ವೆ ಆಗಿ? 2 years. Super. ಅವ್ರೇನ್ ಸ್ವಲ್ಪ ಕನ್ಫ್ಯೂಸ್ ಆಗಿದ್ದಾರೆ. ಇವ್ರು 2 years ಅಂದ್ರೆ ಹಾ ಓಕೆ 2 years 2 years ನಂಗೂ ಗೊತ್ತಿರಲಿಲ್ಲ, ಇವ್ರು ಹೇಳಿದ್ಮೇಲೆ ಗೊತ್ತಾಯ್ತು 2 years ಅನ್ನೋ ತರ ಆಗಿದೆ ಇದು.
ಅಲ್ಲ ಅಲ್ಲ, ಒಂದ್ ತಿಂಗಳು ಹೆಚ್ಚು ಕಮ್ಮಿ ಆದ್ರೂ ಲಾಕ್ ಆಗ್ಬಿಡ್ತೀನಿ ಅದಕ್ಕೆ.
ಒಂದ್ ತಿಂಗಳ ಇದೇ ನಿಜ. ಸೊ ಸರ್ ಎಕ್ಸಾಕ್ಟ್ ಆಗಿ ಹೇಳಿ, ಎಷ್ಟು ತಿಂಗಳಾಯ್ತು? ಎಷ್ಟು ವರ್ಷ ಎಷ್ಟು ತಿಂಗಳಾಯ್ತು?
ಸರ್, ಎಕ್ಸಾಕ್ಟಾಗಿ 2 years ಆಯ್ತು ಸರ್.
2 years ಆಯ್ತು. ಎಕ್ಸಾಕ್ಟ್ 2 years ಅಂದ್ರೆ ಇವತ್ತಿಗೆ 2 years ಇಲ್ಲ.
ಏ ಇಲ್ಲ ಸರ್, 2 years ಮೇಲೇನೆ ಆಯ್ತು.
ಸೊ ಓಕೆ, ಇನ್ನೊಂದು ಪ್ರಶ್ನೆ ಕೇಳ ನಿಮ್ಮನ್ನ.
ಹೇಳಿ ಸರ್.
ಸೊ ನೀವಿಬ್ರು ಒಟ್ಟಿಗೆ ನೋಡಿದಂಥ ಮೊದಲನೆಯ ಸಿನಿಮಾ ಯಾವುದು? ಇವಾಗ ಇವ್ರು ಎಷ್ಟು ಬೈಕ್ ಮ್ಯಾಂಗೋ ಈಟಿಂಗ್ ಕಾಂಪಿಟೇಷನ್ ಕರೆಸ್ಬಿಟ್ಟು ಆ ಆಂಕರ್ ನಮ್ಮಿಬ್ರು ಮಧ್ಯೆ ತಂದಿಟ್ಬಿಟ್ಟು ಎಷ್ಟು ಮಾತಾಡ್ತಿದ್ದಾನೆ ಅಂತ.
ಸರ್, ಬೇಜಾನ್ ಮೂವಿ ನೋಡಿದೀವಿ, ಆದ್ರೆ ಫಸ್ಟ್ ಮೂವಿ ಅಂತ.
ಸೊ ಮೇಡಮ್ ನೀವು ಹೇಳ್ಬೋದಾ?
ಅಮರ್.
ಅಮರ್ ಕರೆಕ್ಟಾ? ಸೊ ಎಸ್, ಸೊ ಈಗ ನಂಗೆ ಗೊತ್ತಿಲ್ಲ, ಚಾಕು ಮುಂದೆ ಇದೆ, ಮ್ಯಾಂಗೋ ಕಟ್ ಆಗುತ್ತಾ ಅಥವಾ? Yes, thank you. So yes madam, yes madam, ನಿಮ್ಮ ಹೆಸರು, ನಿಮ್ಮ ಹಸ್ಬೆಂಡ್ ಹೆಸರು ಹಾಗೂ ಎಲ್ಲಿಂದ ಬಂದಿದ್ದೀರಾ?
Yeah, Lakshmi and Preetham.
Lakshmi ಹಾಗೂ ಪ್ರೀತಮ್. ಪ್ರೀತಮ್ ಮತ್ತೆ ನಂದಿನಿ ಇರ್ಬೇಕಲ್ವಾ ಯೂಶಲಿ ಮುಂಗಾರು ಮಳೆ ಅಂತ. ಪ್ರೀತಮ್ ಮತ್ತೆ ಲಕ್ಷ್ಮಿ ಇದ್ದೀರಾ ಇಲ್ಲಿ. ಸೊ ಪ್ರೀತಮ್ಗೆ ನಂದಿನಿ ಇಲ್ಲ, ಬಟ್ ಲಕ್ಷ್ಮಿ ಸಿಕ್ಕಿದ್ದಾರೆ ಅಂತ ಆಯ್ತು. So it's good couple. So ನೀವು ಎಲ್ಲಿಂದ ಬಂದಿದ್ದೀರಾ? ಹೊಂಗಸಂದ್ರದಿಂದ ಬಂದಿದ್ದೀರಾ ನಮ್ಮ ಬಸವನಗುಡಿಗೆ. ಸೂಪರ್. ಸೊ ಎಷ್ಟು ವರ್ಷ ಆಯ್ತು ಮದುವೆ ಆಗಿ?
6 years ಆಯ್ತು.
6 years. Love marriage, arrange ಮ್ಯಾರೇಜಾ? Love ಮ್ಯಾರೇಜಾ? Super. Love marriage ಅಂತಂದ್ರೆ ನಮಗೆ ಸುಮ್ಮನೆ ಬಿಡ್ತೀವ? ಲವ್ ಮ್ಯಾರೇಜ್ ಅಂತಂದ್ರೆ ನಮ್ಗೆ ಹಲವಾರು ಪ್ರಶ್ನೆಗಳು, ಆಟಗಳು ಇವೆಲ್ಲವೂ ಕೂಡ ಹೇಳೋದಕ್ಕೆ ನೀವೇ ಒಂದು ಸ್ವಲ್ಪ ಹಿಂಟ್ ಕೊಟ್ಟಂಗೆ. ಸೊ ಲವ್ ಮ್ಯಾರೇಜು ಅಂತ ಹೇಳಿದ್ಮೇಲೆ ನಿಮ್ಮೆಲ್ರಿಗೂ ಒಂದು ರಿಕ್ವೆಸ್ಟ್ ಇದೆ. ಸೊ ಯಾರು ಫಸ್ಟ್ ಪ್ರಪೋಸ್ ಮಾಡಿದ್ದು? ಗಂಡು ಮಕ್ಳಲ್ವಾ ಫಸ್ಟ್? ಈ ಪ್ರಶ್ನೆ ಕೇಳಲೇಬಾರ್ದು ನಾನು. ಹೆಣ್ಮಕ್ಳು ಯಾವಾಗ ಪ್ರಪೋಸ್ ಮಾಡ್ತಾರೆ? ಇದೀರಾ ಹೆಣ್ಮಕ್ಳು ಫಸ್ಟ್ ಪ್ರಪೋಸ್ ಮಾಡ್ಬೋದು ಅಂತ ಹೇಳೋರು ಯಾರಾದ್ರೂ ಇದ್ದೀರಾ? ಹಾ, ಹಿಂದೆ ಹಿಂದೆ 2-3 ಕೈ ಎತ್ತಿದ್ದಾರೆ. ಸೂಪರ್. ಸೊ ಗಂಡು ಮಕ್ಳು ಯಾರಾದ್ರೂ ಒಪ್ಕೊಳ್ತೀರಾ ಹೆಣ್ಮಕ್ಳು ಫಸ್ಟ್ ಪ್ರಪೋಸ್ ಮಾಡ್ತಾರೆ ಅಂತ? ಯಾರು ಇಲ್ವಾ? ಹಾ ಸರ್, ಅವರೇ ಫಸ್ಟ್ ಪ್ರಪೋಸ್ ಮಾಡಿದ್ದಾ? ಇಲ್ಲಿ ಒಂದು ಜೋಡಿ ಆಲ್ರೆಡಿ ಇದೆ. ಸೊ ಚಪ್ಪಾಳೆ ಬರಲಿ ಮೇಡಮ್ಗೆ, ಅವರೇ ಫಸ್ಟ್ ಪ್ರಪೋಸ್ ಮಾಡಿದಾರಂತೆ. ಸೊ ಈಗ ನಮ್ಮ ಸ್ಟೇಜ್ ಮೇಲೆ ನೀವೇ ಫಸ್ಟ್ ಪ್ರಪೋಸ್ ಮಾಡಿದ್ದೀರಾ ಅಂತಂದ್ರೆ 6 years back, 7 years back propose ಮಾಡಿದ್ದು?
ಆಲ್ಮೋಸ್ಟ್ 8 to 9 years ಆಯಿತು.
8 to 9 years ಆಯಿತು ಪ್ರಪೋಸ್ ಮಾಡಿ. ಸೊ ಮತ್ತೊಮ್ಮೆ I love you ಅದೇ ರೀತಿಯಾಗಿ ಹೇಳಿದ್ದೀರಾ, ಹೇಳ್ತಿರ್ತೀರಾ. ಸೊ ಈಗ ಮತ್ತೊಮ್ಮೆ ನಮ್ಮೆಲ್ಲರ ಮುಂದೆ ಒಂದು I love you ಅಂತ ಹೇಳ್ಬೇಕಾಗತ್ತೆ. ಸೊ ಸೆಂಟರ್ ಆಫ್ the ಸ್ಟೇಜಿಗೆ ಬರಬೇಕು ನೀವು ದಯವಿಟ್ಟು ಸರ್, ಮೇಡಮ್ ಪ್ಲೀಸ್.
The stage is up to you. ನಮ್ಮ ayush TV ಈ mango melaದಲ್ಲಿ ನೆಲದ ಮೇಲೆ ಕುತ್ಕೊಳ್ತಿರೋ, ನೀಸ್ ಮೇಲೆ ಕುತ್ಕೊಳ್ತಿರೋ, ಅದು ನಿಮಗೆ ಬಿಟ್ಟಿದ್ದು. ಮೇಡಮ್, ನಿಮಗೂ ಒಂದು ಮೈಕ್ ಕೊಡ್ತೀನಿ. ಅದು ಯಾವ ರೀತಿ ಫಸ್ಟ್ ಟೈಮ್ ನೀವು I love you ಹೇಳಿದ್ರು ಅದೇ ರೀತಿ ಹೇಳ್ಬಿಟ್ರೆ, ಮೇಡಮ್ ನೀವು ಒಂದು I love you to ಅಂತ ಹೇಳ್ಬಿಟ್ರೆ, ಇಲ್ಲಿರೋರೆಲ್ಲ ಸೇರಿ ಒಂದು ಜೋರಾದ ಚಪ್ಪಾಳೆ ತಟ್ಬಿಟ್ರೆ it will be a great evening. So yes madam.
I love you.
ಇನ್ನು ಜಾಸ್ತಿ Super.
I love you too.
ಕೊನೆದಾಗಲೂ ಹೇಳಿದ್ರು, ಸೊ ನೋ ವರೀಸ್, ಇಲ್ಲೊಂದು ಸ್ಯಾಟಿಸ್ಫ್ಯಾಕ್ಷನ್ ಇಬ್ರಿಗೂ ಸಿಕ್ಕಿದೆ. ನೆಕ್ಸ್ಟ್, ಎಸ್ ಮೇಡಮ್, ನಿಮ್ಮ ಹೆಸರು?
Shilpa.
Shilpa madam, ನೀವು?
ವೇದಮೂರ್ತಿ.
ವೇದಮೂರ್ತಿ ಸರ್ ಹಾಗೂ ಶಿಲ್ಪಾ ಮೇಡಮ್. ಸೊ ಎಷ್ಟು ವರ್ಷ ಆಯಿತು ನಿಮ್ಮ ಮದುವೆ ಆಗಿ?
13 years.
13 years, 13 ವರ್ಷಗಳ ಒಂದು ದಾಂಪತ್ಯ ಜೀವನ. ಸೊ ಇವತ್ತು ನೋಡೋಣ, ಅದ್ರದ್ದು ಸಣ್ಣ ಟೆಸ್ಟಿಂಗ್ ಆಗಲಿ, ಅಂಡರ್ಸ್ಟ್ಯಾಂಡಿಂಗ್ ಎಷ್ಟಿದೆ ನಿಮ್ಮ ಮಧ್ಯೆ ಅಂತ ಗೊತ್ತಾಗುತ್ತೆ. So can we move on to the next couple? Yes sir, ನಿಮ್ಮ ಹೆಸರು, ನಿಮ್ಮ ಶ್ರೀಮತಿ ಅವ್ರ ಹೆಸರು?
ರಕ್ಷಿತಾ ಗಿರೀಶ್.
ರಕ್ಷಿತಾ ಗಿರೀಶ್. ಸೂಪರ್. ರಾಧಾ ಕೃಷ್ಣ ಥರ ಹೇಳ್ಬಿಟ್ರಲ್ಲ ಸರ್ ನೀವು, ರಕ್ಷಿತಾ ಗಿರೀಶ್ ಅಂತೇಳಿ. ಸೂಪರ್. ಸೊ ಎಷ್ಟು ವರ್ಷ ಆಯ್ತು ಸರ್ ಮದುವೆ ಆಗಿ?
5 ವರ್ಷ ಆಯಿತು.
5 ವರ್ಷ ಆಯ್ತು. Love marriage, arrange marriage?
Arrange.
Arranged marriage. But love ಕಡಿಮೆ ಇದೆಯಾ?
ಹೇ, ತುಂಬ ಇದೆ, ತುಂಬ ಜಾಸ್ತಿ ಇದೆ.
ಇಲ್ಲ, ತುಂಬ ಕಡಿಮೆ ಇದೆಯಾ? ತುಂಬ ಜಾಸ್ತಿ ಇದೆಯಾ? ಸೂಪರ್, ಕರೆಕ್ಟಾಗಿ ಹೇಳಿದ್ರಿ. ಎಲ್ಲ ಕಪಲ್ಸ್ ಕೂಡ ರೆಡಿ ಇದ್ದೀರಾ ಗೇಮ್ ಆಡೋದಕ್ಕೆ? ಇಂಟ್ರೊಡಕ್ಷನ್ ಕೂಡ ಮಾಡಿಸಿ ಆಯಿತು. ಈಗ ಗೇಮ್ ಏನು ಅನ್ನುವಂಥ ಪ್ರಶ್ನೆ ಅವರಲ್ಲೂ ಇರುತ್ತೆ, ನಿಮ್ಮಲ್ಲೂ ಇರುತ್ತೆ. ಸೊ ಇದಕ್ಕೆ ಉತ್ತರ ಕೊಡ್ಬೇಕಾಗಿರೋದು ನಾನೇ. ಸೊ ಬೇಗ ಉತ್ತರ ಕೊಟ್ಬಿಡ್ತೀನಿ. ಸೊ ಎಲ್ರಿಗೂ ಕೂಡ ಒಂದು ಒಂದು ಟವಲ್ಸ್ ಕೊಟ್ಬಿಡೋಣ ಫಸ್ಟು. ಮ್ಯಾಂಗೋಸ್ ಎಲ್ಲರ ತಟ್ಟೆಯಲ್ಲಿ ಕೂಡ ಮ್ಯಾಂಗೋ ಪೀಸಸ್ ಸ್ಲೈಸಸ್ ಆಗಿ ಕಟ್ ಆಗಿದೆ. ಇಲ್ಲಿ ಅಡ್ವರ್ಟೈಸ್ಮೆಂಟಿಗೆ ಕೊಡೋ ರೀತಿ ಮ್ಯಾಂಗೋ ಸ್ಲೈಸಸ್ಸನ್ನು ಕಟ್ ಮಾಡಿಬಿಟ್ಟಿದ್ದಾರೆ ಮೇಡಮ್ ಅವರು. ನೋಡಿ, ಇದು ಮ್ಯಾಂಗೋ ಸ್ಲೈಸ್ ಕಟ್ ಮಾಡೋ ವಿಧಾನ ಅಂತಂದರೆ ಈ ಸ್ಲೈಸ್ ಅಡ್ವರ್ಟೈಸ್ಮೆಂಟು ಅಥವಾ ಒಳ್ಳೆ TV ಅಡ್ವರ್ಟೈಸ್ಮೆಂಟಿಗೆ ಮೇಡಮ್ ಕಟ್ ಮಾಡಿಬಿಟ್ಟಿದ್ದಾರೆ ಇಲ್ಲಿ. ಸೊ ಈಗ ಎಲ್ಲ ಟವಲ್ಸ್ ಅಂತೂ ಸಿಕ್ಕಾಗಿದೆ. ಈ ಟವಲ್ಸ್ ಏನಕ್ಕೆ ಅಂತ ಮೊದಲು ಹೇಳ್ತೀವಿ, ಬಟ್ ಅದಕ್ಕೂ ಮುಂಚೆ ವೈಫ್ಸ್ ಎಲ್ಲ ಈ ಕಡೆ ಹೋಗಿ, ಹಸ್ಬೆಂಡ್ಸ್ ಎಲ್ಲ ಈ ಕಡೆ ಬನ್ನಿ, ಅದೇ ಪೊಸಿಷನಲ್ಲಿರಿ. ಓಕೆ, ಅರ್ಥ ಆಗಿದೆಯಾ? ಸೊ ಈಗ ಪೊಸಿಷನ್ಸ್ ಅವ್ರು ನಿಮ್ಮ ಹಸ್ಬೆಂಡ್ಸ್ ಯಾವ್ಯಾವ ಪೊಸಿಷನ್ ಇದ್ದಾರೆ ಅಂತ ಗೊತ್ತಾಗಿದೆ ಅಲ್ಲ? ಕರೆಕ್ಟಾಗಿ ನಿಂತ್ಕೊಳ್ಳಿ, ಕರೆಕ್ಟಾಗಿ ನೋಡಿ, ಕರೆಕ್ಟಾಗಿ ನಿಮ್ಮ ಹಸ್ಬೆಂಡ್ ಎಲ್ಲಿ ನಿಂತಿದ್ದಾರೆ, ನಿಮ್ಗೂ ಅವ್ರಿಗೂ ಎಷ್ಟು ಡಿಸ್ಟೆನ್ಸು, ಇವಾಗಲೇ ನೀಟಾಗಿ ಟ್ರಿಗ್ನೋಮೆಟ್ರಿ, ಜಾಮೆಟ್ರಿ ಏನೇನು ಬೇಕೋ ಎಲ್ಲ ಮಾಡ್ಕೊಂಬಿಡಿ. ಅದಾದ್ಮೇಲೆ ಕನ್ಫ್ಯೂಸ್ ಆದರೆ ಭಾರಿ ಪ್ರಾಬ್ಲಮ್ ಆಗುತ್ತೆ. ಓಕೆ, ಅದಾದ್ಮೇಲೆ ಕನ್ಫ್ಯೂಸ್ ಆಗೋದು ಬೇಡ, ನೀವು ಇವಾಗಲೇ ನೀಟಾಗಿ ಗೊತ್ತಾಗಲಿ ನಿಮಗೆ. ಆ್ಯಂಡ್ ಈಗ ಬ್ಲೈಂಡ್ ಫೋಲ್ಡ್ ನೀವು ಆಗ್ಬೇಕಾಗತ್ತೆ. ಸೊ ಪಾರ್ಟಿಸಿಪೆಂಟ್ಸ್ ನೀವೇ ಬ್ಲೈಂಡ್ ಫೋಲ್ಡ್ ಮಾಡಿ, ನಿಮ್ಮ ಆಪೋಸಿಟ್ ಪಾರ್ಟಿಸಿಪೆಂಟಿಗೆ ನೀವು ಬ್ಲೈಂಡ್ ಫೋಲ್ಡ್ ಮಾಡಬೇಕಾಗತ್ತೆ ಪ್ಲೀಸ್. ಅದಕ್ಕೆ ಮುಂಚೆ ಇನ್ನೊಂದ್ಸತಿ ನಿಮ್ಮ ಹಸ್ಬೆಂಡ್ಸ್ನೆಲ್ಲ ನೋಡ್ಕೊಂಬಿಡಿ, ಎಲ್ಲೆಲ್ಲಿ ನಿಂತಿದ್ದಾರೆ, ಹೇಗೆ ಹೇಗೆ ನಿಂತಿದ್ದಾರೆ ಅಂತ.
ನೀವು ಯಾರು ಕೂಡ ಗೈಡ್ ಮಾಡೋ ಹಾಗಿಲ್ಲ. ಸೊ ನಿಮ್ಮ ಕೈಗಳ ನಿಮ್ಮ ಟೇಬಲ್ ಮೇಲೆ ಮಾವಿನ ಹಣ್ಣುಗಳಿದೆ. ಫಸ್ಟ್ ಅದನ್ನ ಫೀಲ್ ಮಾಡಿ ತಗೊಳ್ಳಿ, ಇದೆಯಾ ಅಂತ. ಓಕೆ, ಸಿಕ್ಕಾಯ್ತಾ? ಒಂದು ಪೀಸ್ ತಗೊಳ್ಳಿ ಫಸ್ಟು. ತಗೊಂಡ್ರಾ? ಡನ್. ಸೊ ಈಗ ಟೈಮ್ ಸ್ಟಾರ್ಟ್ ಅಂತ ಹೇಳ್ತೀವಿ. ನೀವು ಬಂದು ನಿಮ್ಮ ಹಸ್ಬೆಂಡ್ಸಿಗೆ ತಿನ್ಸ್ಬೇಕಾಗತ್ತೆ. ಇದಿಷ್ಟೇ ಕಾಂಪಿಟೇಷನ್ನು. ಟೈಮ್ ಸ್ಟಾರ್ಟ್ ಆದ ತಕ್ಷಣ ನೀವು ಬಂದು ಹೇಳ್ತಾರೆ ಗೊತ್ತಾ, ಎಲ್ಲರೂ ಫಿಲ್ಮಿ ಡೈಲಾಗ್ಸ್ ಹೇಳ್ತಾರಪ್ಪ, ಪ್ರೀತಿ ಅಂದಮೇಲೆ ಸಾವಿರ ಜನರು ಮಧ್ಯೆ ಇದ್ರು ನೀನು ಎಲ್ಲಿದ್ಯಾ ಅಂತ ನಾನು ಹುಡುಕ್ತೀನಿ ಡಾರ್ಲಿಂಗ್ ಅಂತ ಹೇಳ್ತಾರೆ ಗೊತ್ತಾ. ಇದನ್ನ ಪ್ರೂವ್ ಮಾಡ್ಬಿಡೋಣ ನಾವೀಗ. ಸಾವಿರ ಜನರ ಮಧ್ಯೆ ಅಲ್ಲ, ಇಲ್ಲಿ ನಾಲ್ಕೇ ಜನ ಇರೋದು. ಆ ನಾಲ್ಕೇ ಜನರ ಮಧ್ಯೆ ನಿಮ್ಮ ಡಾರ್ಲಿಂಗ್ ಯಾರು, ನಿಮ್ಮ ಹಸ್ಬೆಂಡ್ ಯಾರು ಅಂತ ನೀವು ಹುಡುಕ್ಬೇಕಾಗತ್ತೆ. ಬ್ಲೈಂಡ್ ಫೋಲ್ಡ್ ಆಗಿದ್ದು ನೀವು ಹೋಗಿ ತಿನ್ಸ್ಬೇಕಾಗತ್ತೆ. ಟೇಬಲ್ ಮೇಲೇನೆ ಮತ್ತೊಮ್ಮೆ ಬಂದು ಇನ್ನೊಂದು ಪೀಸ್ ತಗೊಂಡು ಹೋಗಿ ತಿನ್ಸ್ಬೇಕಾಗತ್ತೆ. Okay, this is the rule. Done. Obviously shuffle ಆಗಿದೆ, ಅವ್ರು ಹೆಂಗೆ ಐಡೆಂಟಿಫೈ ಮಾಡ್ತಾರೆ? ಸೊ ಒಂದೇ ಒಂದು ವಾಯ್ಸಲ್ಲಿ ಐಡೆಂಟಿಫೈ ಮಾಡಬೇಕಾಗತ್ತೆ ಎಲ್ಲಿದ್ದಾರೆ ಅಂತ. So yeah, can we start? Start. ಅಷ್ಟೇ ಅಷ್ಟೇ ಅಷ್ಟೇ, ಮಾತಾಡೋ ಹಾಗಿಲ್ಲ. ಬಾ, ಲೈಫಲ್ಲಿ ಇಷ್ಟು ಚೆನ್ನಾಗಿ ತಿಂತಿರೋದ ನೋಡಿ ಅಪ್ಪ, ತಂದು ಬಾಯಿಗೆ ತುರುಕ್ತಾ ಇದ್ದಾರೆ, ತಿನ್ನ ನೀನು ಅನ್ಕೊಂಡಂತೇಳಿ. ಬಾ ಬಾ, ಬಾಯಿಗೆ ತಿನ್ಸಿದ್ರು, ಕಣ್ಣಿಗೆ ತಿನ್ಸಿದ್ರು, ಮೂಗಿಗೆ ತಿನ್ಸಿದ್ರು, ಒಂದೇ ಅರ್ಥ ಆಗ್ತಿಲ್ಲ. ಯಾರಿಗೆ ಕಾಣಿಸ್ತಿದೆ? ಓಕೆ, ಬಾ ಬಾ ಬಾ. ಓಕೆ, ಡಿಸ್ಟ್ರಾಕ್ಟ್ ಮಾಡಕ್ಕೆ ನೀವೆಲ್ಲ ಜೋರಾಗಿ ಚಪ್ಪಾಳೆ ತಟ್ಟಿ. ಒಂದ್ಸತಿ ಹೇಳ್ತೀನಿ, ಜೋರಾಗಿ ಜೋರಾಗಿ ಚಪ್ಪಾಳೆ ತಟ್ಟಿ. Okay, done. So ಈಗ ಸರ್ ಒಂದ್ ನಿಮಿಷ ಬರ್ತೀರಾ? ಸರ್ ಒಂದ್ ನಿಮಿಷ ಬರ್ತೀರಾ? ಸರ್ ಒಂದ್ ನಿಮಿಷ ಅಲ್ಲ ನಿಂತ್ಕೊಳ್ಳಿ ಸರ್. ಸೊ ಸರ್ ನೀವಿಲ್ಲಿ ಬರ್ತೀರಾ? ಸರ್ ನೀವು ಇನ್ನೂ ಸ್ವಲ್ಪ ಹಿಂದೆ ಬರ್ತೀರಾ? ಓಕೆ, ಇವಾಗ ಮಾಡಿ ಕಾಂಪಿಟೇಷನ್ ನೋಡೋಣ. ಸರ್ ನೀವಿಲ್ಲಿ ಬರ್ತೀರಾ? ಒಬ್ಬ ಲೆಫ್ಟು ರೈಟು ಲೆಫ್ಟು ರೈಟು ಹೇಳಿ ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಮಾಡ್ತಿದ್ದಾರೆ ಇಲ್ಲಿ. ಓಕೆ, ಸೊ ಕ್ಯಾಮ್ರಾ ಕಡೆಗೆ ನಮ್ಮ ಆಡಿಯನ್ಸ್ ಎಲ್ಲರೂ ಕೂಡ ನೋಡಲಿ. ಎರಡೆರಡು ಒಟ್ಟೊಟ್ಟಿಗೆ ತಗೊಂಡು ಹಾಗಿಲ್ಲ, ಎರಡು ಪೀಸ್ ಒಟ್ಟಿಗೆ ತಗೊಂಡು ಹೋಗೋ ಹಾಗಿಲ್ಲ, ಒಂದೊಂದೇ ಪೀಸ್ ತೊಗೊಂಡು ಹೋಗ್ಬೇಕು, ಎರಡು ಪೀಸ್ ಒಟ್ಟಿಗೆ ತರೋ ಹಾಗಿಲ್ಲ. ಅಯ್ಯೋ ಸರ್, ಮೇಡಮ್ ಮೇಡಮ್ ಮೇಡಮ್, ಇಲ್ಲ ಇದೆ ಇಲ್ಲ ಇದೆ, ಆರಾಮಾಗಿ. ಸೂಪರ್. ಸೊ ಇಲ್ಲೊಬ್ರು ವಿನ್ನರ್ ಅಂತ ಹೇಳಿ ನಾವು ಕನ್ಸಿಡರ್ ಮಾಡಬಹುದು. ಸೂಪರ್, ಚಪ್ಪಾಳೆ ಬರಲಿ. ನೆಕ್ಸ್ಟ್ ನೋಡೋಣ ಯಾರು ಕಂಪ್ಲೀಟ್ ಮಾಡ್ತಾರೆ ಅಂತ.
Okay, last 20 seconds to go. Last 20 seconds, last 20 seconds, last 20 seconds. 10, 9, 8, ಜೋರಾಗಿ ಎಲ್ರು, 7, 4, 3, 2, 1. Stop, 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 stop. ಎಲ್ಲರೂ ಇವಾಗ ಬ್ಲೈಂಡ್ ಫೋಲ್ಡ್ಸ್ನ ರಿಮೂವ್ ಮಾಡಿ ಪ್ಲೀಸ್. ಸೊ ವಾಪಸ್ ಎಲ್ಲರೂ ನಿಮ್ಮ ಕಪಲ್ಸ್ ನಿಮ್ಮ ನಿಮ್ಮ ಜಾಗದಲ್ಲಿ ನಿಂತ್ಕೊಳ್ಳಿ. Will see who the winner is. So ನಮ್ಮ ಟೀಮ್ ಕೂಡ ಅಲ್ಲೇ ಇದೆ, ಪ್ರತಿಯೊಬ್ಬರು ಪರ್ಫಾರ್ಮೆನ್ಸಸ್ ಕೂಡ ಜಡ್ಜ್ ಮಾಡ್ತಿದ್ರು ಅವರು. ಸೊ ಯಾರು ವಿನ್ನರ್ ಅಂತ ನಮ್ಮ ಪ್ರೊಡಕ್ಷನ್ ಟೀಮ್ ಹೇಳ್ಬೋದಾ? So can we have the results? So madam, ನೀವು ಇಲ್ಲಿ ವಿನ್ನರ್ಸ್ ಆಗ್ತೀರಾ. ಸೊ ಚಪ್ಪಾಳೆ ಬರಲಿ ಒಂದ್ಸತಿ, ಜೋರಾಗಿ ಚಪ್ಪಾಳೆ ಬರಲಿ. ಸೊ ಸೆಕೆಂಡ್ ವಿನ್ನರ್ಸ್ ಯಾರಾಗ್ತಾರೆ? ಸೆಕೆಂಡ್ ವಿನ್ನರ್ಸ್ ನೀವಾಗ್ತೀರಾ? ಸೂಪರ್. ಹಾಗೆ ಇವ್ರಿಗೂ ಒಂದು ಜೋರಾದ ಚಪ್ಪಾಳೆ ಬರಲಿ. ಸರ್ ದಯವಿಟ್ಟು ಬನ್ನಿ. ಅಲ್ಲ, ಇದು ನನ್ಗೆ ಅರ್ಥ ಆಗ್ತಿಲ್ಲ, ನೀವು ವಿನ್ ಆಗಿದ್ದು ಆಕ್ಚುಲಿ ಚೆನ್ನಾಗಿ ಆಡಿದ್ರ ಅಥವಾ ನೀವು ಸ್ಟಾರ್ಟಿಂಗ್ ಅಲ್ಲಿ ಹೇಳ್ದಂತ I love you ನ ಪವರ್ ಇದು?
ಇಲ್ಲ ಸರ್.
ಗೊತ್ತಿಲ್ಲ,
ವಾಯ್ಸ್ ಗೊತ್ತಾಯ್ತು ನನಗೆ ಬೇಗ.
ವಾಯ್ಸ್ ಗೊತ್ತಾಯ್ತಲ್ಲ ಸರ್. ಆದ್ರೂ I love you ಮಾತ್ರ ಹೇಳಿಲ್ಲ ನೀವು. ಇವಾಗ್ಲಾದ್ರೂ ಒಂದ್ಸತಿ ಜೋರಾಗಿ I love you.
ನೀವು ಹೇಳಿದ್ರಲ್ಲ ಒಂದು ವರ್ಡ್ ಕರಿಬೋದು ಅಂತ, ನಾನು ರೆಗ್ಯುಲರ್ ಕರೆ ಒಂದು ವರ್ಡ್ ಕರೆದೆ, ಅದಕ್ಕೆ ಅವಳಿಗೆ ಗೊತ್ತಾಯ್ತು ಅಲ್ಲಿದ್ದೀನಿ ಅಂತ.
ಏನ್ ಕರೆದ್ರಿ ಸರ್?
ಮನೆ ಅಂತ.
ಮಾನೆ. ಈ ರೀತಿ ಪ್ಲಾನ್ ಮಾಡಿಕೊಂಡು ಈ ರೀತಿ ಕ್ಯೂಟ್ ವರ್ಡ್ಸ್ನ ಕರೆದ್ಬಿಟ್ಟು ವಿನ್ ಆಗ್ಬಿಟ್ಟಿದ್ದಾರೆ. ಸೊ ಎನಿವೇಸ್, ಕೋಡ್ ವರ್ಡ್ಸ್, ಜೋರಾದ ಚಪ್ಪಾಳೆ ಬರಲಿ. ಸೊ ನಮ್ಮ ಈ ಮ್ಯಾಂಗೋ ಈಟಿಂಗ್ ಕಾಂಪಿಟೇಷನ್ ನ ಈ ಕಪಲ್ ಗೇಮ್ ನಲ್ಲಿ ನಮ್ಮ ಆಯುಷ್ ಟಿವಿಯ ಈ ಮ್ಯಾಂಗೋ ಉತ್ಸವದಲ್ಲಿ ಶ್ರೀ ವಾಸವಿ ಕಾಂಡಿಮೆಂಟ್ಸ್ ಹಾಗೂ ayush TV ವತಿಯಿಂದ ನಡೀತಿರುವಂತಹ ಈ mango mela ದಲ್ಲಿ ಆಯುಷ್ ಟಿವಿಯ ಬೊಂಬಾಟ್ ಜೋಡಿ ಅಂತ ಹೇಳಿ ಈ ಟೈಟಲ್ ನ ಪಡಿತಿರೋದು ನಮ್ಮ ಈ ಮುದ್ದಾದ ಕಪಲ್ಸ್. ಜೋರಾದ ಚಪ್ಪಾಳೆ ಪ್ಲೀಸ್. ಎಸ್, ಸೊ ಏನಿದೆ ಅಂತ ನಮ್ಮ ಆಡಿಯನ್ಸ್ಗೆ ಒಂದ್ಸತಿ ತೋರಿಸ್ಬಿಟ್ರೆ, ನಮ್ಮ ನಿತ್ಯ ಧೂಪ ಅರೋಮಾ ಥೆರಪಿ ಇವರ ಪ್ರೀತಿಯ ಗಮಲು, ಇವರ ಪ್ರೀತಿಯ ಸುವಾಸನೆ ಏನಿದೆ ಅದು ಇದೇ ರೀತಿ ಖಂಡಿತ ನಿರಂತರವಾಗಿ ಹೋಗ್ತಾ ಇರಲಿ ಅಂತ ಹೇಳಿ ಇವರಿಗೆ ಈ ಒಂದು ಗಿಫ್ಟ್ ಹ್ಯಾಂಪರ್ ಲಭ್ಯ ಆಗಿದೆ. ಜೋರಾದ ಚಪ್ಪಾಳೆ ಬರಲಿ. Thank you so much. Thank you, thank you, thank you, thank you, thanks a lot.
ಈ mango mela 2024ರಲ್ಲಿ ಬಂದಿರುವಂಥ ಜನಗಳು ಸಿಕ್ಕಾಪಟ್ಟೆ ಖುಷಿ ಪಟ್ಟಿದ್ದಾರೆ. ನಮ್ಮ ayush TV ಜೊತೆಗೆ ಇವರೆಲ್ಲರೂ ಮಾತಾಡಿದ್ದಾರೆ. ಹೇಗಿತ್ತು ಮ್ಯಾಂಗೋಸು, ಸ್ಟಾಲ್ಸ್ಗಳೆಲ್ಲ ಹೇಗಿತ್ತು, ಯಾವ್ಯಾವ ರೀತಿ ಟೇಸ್ಟ್ ಮ್ಯಾಂಗೋಸ್ ಇತ್ತು, ಅದೇ ರೀತಿ ಯಾವ್ಯಾವ ರೀತಿ ಇವ್ರು ಎಂಜಾಯ್ ಮಾಡಿದ್ರು, ಇದ್ರ ಜೊತೆಗೆ ನಾವು ಆಯೋಜನೆ ಮಾಡಿದಂಥ ಕೆಲವೊಂದು ಗೇಮ್ಸ್ನೆಲ್ಲ ಎಂಜಾಯ್ ಮಾಡಿದ್ರು. ಸೊ ಇವರೆಲ್ಲರೂ ಕೊಡುವಂಥ ಒಂದು ಬೈಟ್ಸ್ ಯಾವ ರೀತಿ ಇದೆ, ಏನು ಕತೆ ತಿಳ್ಕೊಂಬೋಣ ಅಲ್ಲ. ಹಾಗಾದ್ರೆ ಬನ್ನಿ, ಈ ಒಂದು mango mela ದಲ್ಲಿ ನಮ್ಮ ಪ್ರಿಯ ವೀಕ್ಷಕರು ಮಾತಾಡೋದು ಹೇಗಿದೆ ಅಂತ ನೋಡಿ ಬರೋಣ.
ನನ್ನ ಹೆಸರು ಮೂರ್ತಿ ಅಂತ, ಶ್ರೀರಾಮ್ಪುರ ಬಂಡಡಿ ಸರ್ಕಲಿಂದ ಬಂದಿರೋದು. ಈ ಮ್ಯಾಂಗೋ ಮಾವಿನ ಹಣ್ಣು ಇದು ಏನೋ ಮಾಡಿದ್ದಾರೆ ಮೇಳ ಅಂತ ಬಂದು ಚಿತ್ರಾನ್ನ ತಗೊಂಡಿದ್ದೀವಿ, ಚೆನ್ನಾಗಿದೆ. ಆಮೇಲೆ ರಸಮ್ ಚೆನ್ನಾಗಿದೆ. ಆಮೇಲೆ ಅದೇನೋ ಬೋಂಡ ಬಜ್ಜಿ ಅಂತ ಮಾಡಿದ್ದಾರೆ, ಎಲ್ಲ ಚೆನ್ನಾಗಿದೆ. ಟೇಸ್ಟ್ ಮಾಡ್ತೀವಿ, ಹಾಂ ನೋಡ್ತಾ ಇದ್ದೀವಿ.
ayush TV ನೋಡ್ತೀರಾ ಸರ್? ಯಾವ ಪ್ರೋಗ್ರಾಮ್ ಇಷ್ಟ ನಿಮಗೆ?
ಎಲ್ಲ ಪ್ರೋಗ್ರಾಮ್ ನೋಡ್ತೀವಿ ನಿಮ್ಮದು ಐಸು.
ಮೇಡಮ್, ನಿಮ್ಮ ಹೆಸರು?
ಸ್ಮಿತಾ.
ಓಕೆ, ಎಲ್ಲಿಂದ ಬಂದಿರೋದು?
ಚಾಮರಾಜಪೇಟೆ.
ಹೌದಾ? ayush TV ನೋಡ್ತೀರಾ ಮೇಡಮ್?
ಹಾಂ, ನೋಡ್ತೀವಿ ಸರ್.
ಯಾವ ಪ್ರೋಗ್ರಾಮ್ ಇಷ್ಟ ಆಗುತ್ತೆ ನಿಮಗೆ?
ನಂಗೆ ಮೇನ್ ಅದರಲ್ಲಿ ಹೆಲ್ತ್ ಟಿಪ್ಸ್ ಕೊಡ್ತೀರಲ್ಲ, ಡಯಾಬಿಟಿಸ್ಗಾಗಲಿ, BPಗಾಗಲಿ, ಆಮೇಲೆ ಯೋಗ ಮಾಡೋದ್ರಿಂದ ಬಾಡಿ ಫ್ರೀನೆಸ್ ಆಗುತ್ತೆ.
ಓಕೆ.
ಮೇಯ್ನ್ ಅದರಿಂದ ಸ್ಟ್ರೆಸ್ ರಿಲೀಸ್ ಆಗುತ್ತೆ. ಆಮೇಲೆ ನಿದ್ದೆ ಬರ್ದಿರೋರಿಗೆ ಒಳ್ಳೆ ನಿದ್ದೆ ಬರುತ್ತೆ, ಮೈಂಡ್ ರಿಲೀಫ್ ಆಗುತ್ತೆ. ಆದ್ದರಿಂದ ಅದನ್ನ ನೋಡೋಕೆ ಸ್ವಲ್ಪ ಇಂಟ್ರೆಸ್ಟ್ ಆಗುತ್ತೆ. ಆಮೇಲೆ ಮಕ್ಳಿಗೂ ಕಲ್ಸೋಕೆ ತುಂಬ ಹೆಲ್ಪ್ಫುಲ್ ಆಗ್ತಾಯಿದೆ. ಈಗ ಮಕ್ಳೇನು ಮಾಡ್ತಾರೆ, ಜಸ್ಟ್ ಮೊಬೈಲ್ ಇಟ್ಕೊಂಡು ಕೂತ್ಕೊಂಡಿರ್ತಾರೆ, ವೀಡಿಯೋ ಗೇಮ್ಸ್ ಆಡ್ಕೊಂಡು ಕೂತಿರ್ತಾರೆ. ಅದೇ ನಾವು ಇದನ್ನು ತೋರಿಸೋದ್ರಿಂದ ಅವ್ರು ಅದನ್ನು ಮಾಡ್ತಾರೆ, ಮೈಂಡು ಫ್ರೀ ಆಗುತ್ತೆ. ತುಂಬ ಚೆನ್ನಾಗಿದೆ ಸರ್.
ಭಾಳ ಖುಷಿ ಆಯ್ತು ನಮಗೆ. ನಮ್ಮ ರಾಷ್ಟ್ರೀಯ ಹಣ್ಣು ಮಾವಿನ ಹಣ್ಣು, ಅದ್ರದ್ದು ಮೇಳ ಮಾಡೋದ್ರಿಂದ ನಮಗೂ ಭಾಳ ಖುಷಿ ಆಯಿತು.
ಇನ್ನೂ ಖುಷಿ ಆಗುತ್ತೆ, ಯಾಕೆಂದರೆ ಇದು ಎಲ್ಲರ ಕಡೆ ಹೋಗುತ್ತೆ.
ಈ ದುಡ್ಡು ರೈತರಿಗೆ ಹೋಗುತ್ತೆ.
ಆಮೇಲೆ ರೈತ್ರಿಗೆ ಮೇಯ್ನ್ ಹೆಲ್ಪ್ಫುಲ್ ಆಗುತ್ತೆ. ಇವಾಗ ರೈತರು ಡೈರೆಕ್ಟ್ ಬಂದು ಇಲ್ಲಿ ಸೇಲ್ ಮಾಡೋದು, ಅವ್ರು ಬೇರೆಯವ್ರಿಗೆ ಕೊಟ್ಟು ಅವ್ರು ಮಾಡೋಕ್ಕೆ ಲಾಭ ಅವ್ರಿಗೆ ಇಲ್ಲಿ ಡೈರೆಕ್ಟಾಗಿ ಬರುತ್ತಲ್ಲ, ಇನ್ನೂ ಖುಷಿ ಆಗತ್ತೆ ನಮಗೆ.
ಇಂಥದ್ದು ಬಂದರೆ ನಮಗೂ ಖುಷಿ.
ಸರ್, ನಾವು ಬೆಂಗಳೂರು.
ಓಕೆ.
ಇವ್ರು ನಮ್ಮ ಫಿಯಾನ್ಸೆ, ಇವರು ಶಿವಮೊಗ್ಗದಿಂದ ಬಂದಿದ್ದಾರೆ.
Oh, very good.
So ಇವ್ರನ್ನ ಮಾವಿನಕಾಯಿ ಮೇಳ, ಇದು ನಮ್ಮ ಫ್ರೆಂಡ್ ಒಬ್ಬರು ಹೀಗೆ ಇನ್ಸ್ಟಾಗ್ರಾಮಲ್ಲಿ ಹಂಚಿದ್ರು, ಈ ಥರ ಒಂದು ನಡೀತಾ ಇದೆ ಮೇಳ ಅಂತ ಹೇಳಿ.
ಹಾಂ, okay,
so ಈಗ ಮಾವಿನಕಾಯಿ ಸೀಸನು, ಇದಕ್ಕಿಂತ ಒಳ್ಳೆ ಇದು ಒಕೇಶನ್ ಏನು ಅಂತ ಹೇಳಿ ಇವ್ರನ್ನ ಶಿವಮೊಗ್ಗದಿಂದ ಇಲ್ಲಿ ಕರೆಸಿದ್ವಿ.
correct. Oh, super.
So ಇವಾಗ ಮಾವಿನಕಾಯಿ ಚಿತ್ರಾನ್ನ, ಮಾವಿನಕಾಯಿ ಬಿರಿಯಾನಿ, ಮಾವಿನಕಾಯಿ ಹೋಳಿಗೆ, ಆಮೇಲೆ ಮಾವಿನಕಾಯಿ ಸೀಕರಣೆ.
Okay okay
ಇವಾಗ ನೆಕ್ಸ್ಟು ಮಾವಿನಕಾಯಿ ನಾಚೋಸಕ್ಕೆ ಬಂದಿದ್ದೀವಿ.
okay, next
Next cake, ice cream, ಈ ಥರದ್ದೆಲ್ಲ ಮುಂತಾದ ಮಾವಿನಕಾಯಿ, ಮಾವಿನ ಹಣ್ಣಿನ ಸಾಕಷ್ಟು ಇದು ತಿಂಡಿ ತಿನಿಸುಗಳಿವೆ.
variety. Okay.
So ಒಂದೊಂದಾಗಿ ಟ್ರೈ ಮಾಡ್ತಾ ಇದ್ದೀವಿ.
Oh my,
ಇವಾಗವರೆಗೂ ಟ್ರೈ ಮಾಡಿರೋದು ತುಂಬಾ ಚೆನ್ನಾಗಿದೆ.
super. Okay,
and ಈ ಥರ ಕರೆಕ್ಟ್ ಸೀಸನಲ್ಲಿ ಬಂದಿರೋದ್ರಿಂದಾಗಿ ಒಳ್ಳೆ ರುಚಿ ರುಚಿಯಾಗಿರೋ ಮಾವಿನಕಾಯಿ, ಮಾವಿನ ಹಣ್ಣು ಎರಡೂ ಇದೆ ಇಲ್ಲಿ.
ಹಾಂ, ಓಕೆ
ಸೊ ಬೇರೆ ಎಲ್ಲರೂ ಬಂದು ಇಲ್ಲಿ ತಿನ್ನಿ ಆನಂದಿಸಿ ಅಂತ ಹೇಳ್ತೀವಿ.
ಓಕೆ. Ayush TV ನೋಡ್ತೀರಾ ಸರ್?
Definitely sir.
Okay, ಯಾವ್ಯಾವ ಪ್ರೋಗ್ರಾಮ್ ಇಷ್ಟ ಆಗುತ್ತೆ ನಿಮಗೆ?
ಸರ್, ನಿಮ್ಮ ಟಿವಿನಲ್ಲಿ ಬೆಳಗ್ಗೆ ಬರೋ ಕೆಲವೊಂದು ಇದು ಹೆಲ್ತ್ ಸಂಬಂಧಪಟ್ಟಿದ್ದು ಆ್ಯಂಡ್ ಬೆಳಗ್ಗೆ ಬರುವಂಥ ಕೆಲವೊಂದು ಯೋಗಕ್ಕೆ ಸಂಬಂಧಪಟ್ಟಿದ್ದು, ಈ ಥರದ್ದೆಲ್ಲ ತುಂಬ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಪ್ರಸಾರ ಮಾಡ್ತಾರೆ. ನಾನು ಹೆಚ್ಚಾಗಿ ಟಿವಿ ನೋಡಲ್ಲ, ಆದರೆ ನಮ್ಮನೇಲಿ ಹಾಕಿರ್ತಾರೆ, ಅವಾಗವಾಗ ನೋಡ್ತೀನಿ.
ಓಕೆ ಓಕೆ.
ಇಲ್ಲಿಗೆ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನೆನಪಿರ್ಲಿ, ಇದು mango mela 2024. ಹಾಗಾದ್ರೆ ಇನ್ಯಾಕೆ ತಡ, ಈ ಕಾರ್ಯಕ್ರಮ ನೋಡಿದ ಪ್ರತಿಯೊಬ್ಬರಿಗೂ thanks and ಹೋಗಿ ಬರ್ತೀನಿ. ನಾನು ನಿಮ್ಮ ರಂಜಿತ್. ಸ್ವಲ್ಪ ಮಿಸ್ ಮೀ, ಜಾಸ್ತಿ ಬ್ಲಾಸ್ಮಿ. ಚಡ ಬಾಯ್, ಟೇಕ್ ಕೇರ್.